ಒಳಮೀಸಲಾತಿ ಜಾರಿಗೆ ಒತ್ತಾಯಿಸಿಮಾಡಿಕೆರೆಕೆಡಿಎಸ್ಎಸ್ ಜಿಲ್ಲಾ ಸಂಚಾಲಕ ನರಸಿಂಹಪ್ಪ ನೇತೃತ್ವದಲ್ಲಿ ಸಚಿವರಿಗೆ ಮನವಿ ಪತ್ರ ಸಲ್ಲಿಕೆ. ಚಿಂತಾಮಣಿ ನಗರದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ತರುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ಸಂಚಾಲಕ ಮಾಡಿಕೆರೆ ನರಸಿಂಹಪ್ಪನವರ ನೇತೃತ್ವದಲ್ಲಿ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ನರಸಿಂಹಪ್ಪ, ಶೀಘ್ರವಾಗಿ ಒಳ ಮೀಸಲಾತಿಯನ್ನ ಜಾರಿ ತರುವಂತೆ ಸಚಿವರನ್ನ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಟೊಮೆಟೊ ನರಸಿಂಹ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Chandrahalli Ravikumar, N K S TV four news, Chikkaballapur.
Karnataka ದಲಿತ ಸಂಘರ್ಷ ಸಮಿತಿ ಈ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದ ಮಾದಿಗ ಜನಾಂಗಕ್ಕೆ ತುಂಬಾ ಅನ್ಯಾಯ ಆಗಿದೆ. ಒಳ ಮೀಸಲಾತಿಯಲ್ಲಿ ಮೀಸಲಾತಿ ಸರಿಯಾದ ರೀತಿಯಲ್ಲಿ ನಮಗೆ ಮೀಸಲಾತಿ ಇದುವರೆಗೂ ಸಿಕ್ಕಿಲ್ಲ. ಹಾಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಎಲ್ಲ ದಲಿತ ಸಂಘಟನೆಗಳು ಒಕ್ಕೂಟ ಮಾಡಿಕೊಂಡು ಮಾದಿಗ ಸಮುದಾಯಗಳೊಂದು ಬೆಂಗಳೂರಲ್ಲಿ ಒಂದು ಕಮಿಟಿ ಮಾಡಿಕೊಂಡು ನಮ್ಮ ರಾಜ್ಯ ಸಂಚಾಲಕರಾದ ಎಂ ಶಿವಮೊಗ್ಗ ಗುರುಮೂರ್ತಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈಗಲೂ ಇಲ್ಲಿ ಕೊಡುವ ಉದ್ದೇಶ ಏನಂದ್ರೆ, ಇವರು ಎಂ ಸಿ ಸುಧಾಕರ್ ಅವರು ಅಭಿವೃದ್ಧಿ ಅಧಿಕ ಅಧಿಕಾರರು, ಕ್ಯಾಬಿನೆಟ್ ಸಚಿವರು. ಹಾಗಾಗಿ ಇವ್ರಿಗೂ ಅದರಲ್ಲಿ ಪಾಲಿದೆ, ಇವರು ಸಹಾಯ ಮಾಡ್ತಾರೆ ಅಂದು ಇಲ್ಲಿ ನಾವು ನಂಬಿ ಇಲ್ಲಿ ಬಂದಿದ್ದೀವಿ. ನಮ್ಮ ನೇತೃತ್ವದ ಏನು ಒಕ್ಕೂಟ ಏನಿದೆಯೋ ಆ ಒಕ್ಕೂಟ ಇಲ್ಲಿ ಸಚಿವರಿಗೊಂದು ಕ್ಯಾಬಿನೆಟ್ ಸಚಿವರಾಗಿರೋದ್ರಿಂದ ಒಂದು ಮನವಿ ಅಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಇದೇ ಬುಧವಾರ, ನಾಳೆ ಬುಧವಾರ ಇಪ್ಪತ್ತೊಂಬತ್ತನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಒಂದೇ ಏಕಕಾಲದಲ್ಲಿ ಆ ಏನೋ ಈ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಈ ಮನವಿಯನ್ನು ಸಲ್ಲಿಸುತ್ತೇವೆ. ಈಗಾಗಲೇ ಈಗಾಗಲೇ ನಾಗಮೋಹನ್ ದಾಸು ಸಮಿತಿ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ತುಂಬಾ ಆತ್ಮೀಯರು, ತುಂಬಾ ಒಳ್ಳೆಯವರು, ಬಡವರಿಗಾಗಿ ಶ್ರಮಿಸುತ್ತಾರೆ, ಎಲ್ರಿಗೂ ಗೊತ್ತು. ಆದ್ರೆ ತುಂಬಾ ವಿಳಂಬ ಮಾಡಿದ್ರೆ ನಮ್ಗೆ ತೊಂದರೆ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗ ಏನೋ ನಾಗಮೋಹನ್ ದಾಸ್ ವರದಿ ಏನು ಮೂರು ತಿಂಗಳು ಅಂತ ಹೇಳಿದ್ರು, ಈಗ ನಾಲ್ಕು ತಿಂಗಳು ಐದು ತಿಂಗಳು ಆಗ್ತಾ ಇದೆ. ಆದ್ರಿಂದ ಈಗ ಅದೆಲ್ಲ ಸರ್ಕಾರ ಮನ್ಕೊಂಡು ಈಗ ಏನು ನಮ್ಗೆ ಅನ್ಯಾಯ ಆಗಿದೆಯೋ ಈ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡು ಕೂಡಲೇ ಜಾರಿಗೆ ತರಬೇಕಂತ ತಮ್ಮ ಮಾಧ್ಯಮ ಮುಖಾಂತರ ನಾನು.
దాన్ని చేసేది
ಸರ್ ఏమీ లేదు, మొన్న లేట్ అవుతా ఉంది, డిలే అవుతా ఉందని.
కరెక్ట్గా అంకి అంశం కావాలి. ఎంపీరికల్ డేటా అంటే ఎంత ఎందు ఎందరున్నారు ఏమున్నారు అందుకే కమిటీ కమిషన్ చేసినారు. తెలంగాణలో కూడా అట్లే చేసినారు. దానికోసం లేదంటే ఇప్పటికే ఇరవై రెండు కోట్లు బతుకుంటుంది. దానికోసము దాన్ని ఏమైనా చేసేది కరెక్ట్గా చేయాలనే దానికి అంతే. వేరే ఇంకేం దాన్ని వేరే ఎవరు దానికి విరోధం, దానికి ఎవరు విరోధం లేదు, ఏమీ లేదు.
ಸರ್, అందుకనే ಏನು ಇಲ್ಲಿ ಅರ್ಜಿಗಳನ್ನು ಎಷ್ಟು ಕೊಟ್ಟು ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ ಸರ್. ಹಾಗಾಗಿ ಏನಾಗುತ್ತಂದ್ರೆ ಈಗ ಹದಿಮೂ ಇಪ್ಪತ್ತು ತೊಂಬತ್ತನೇ ತಾರೀಕು ಜಿಲ್ಲಾಧಿಕಾರಿ ಮುಂದೆ ಬಂದಿದ್ದೀವಿ. ಹಾಗಾಗಿ ತಾವೇನಾಗುತ್ತಂದ್ರೆ ನಾವು ಈ ಅಭಿವೃದ್ಧಿ ಅಧಿಕಾರ ತಮಗೊಂದು ಲೆಟರ್ ಕೊಟ್ಟರೆ ನಮ್ಗೆ ಚೆನ್ನಾಗಿರುತ್ತೆ ಅಂತ.
ఓకే
ಹಾಗಾಗಿ ಸರ್, ಹಾಂ, thank you sir.
ఆయనమ్మా Okay
ಸರಿ ಸರ್, ಸರಿ ಸರ್.
ఏమంటే టాటా సుమన్.